Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಡೆಲ್ಲಿಯಲ್ಲಿ ವರಿಷ್ಠರನ್ನ ಭೇಟಿಯಾದ ಸಿಎಂ, ಸಂಪುಟ ಪುನಾರಚನೆಗೆ ರಾಹುಲ್ ಗ್ರೀನ್ ಸಿಗ್ನಲ್. ಕುರ್ಚಿ ಕದನ ಬೆನ್ನಲ್ಲೇ ಸಿದ್ದು ಸೇಫ್ ಗೇಮ್. ಬಿಹಾರದಲ್ಲಿ ಸರ್ಕಾರ ರಚನೆಯ ಪ್ರಕ್ರಿಯೆ ಆರಂಭ. ನಿತೀಶ್ ಭೇಟಿಯಾದ ಚಿರಾಗ್ ಪಾಸ್ವಾನ್, ಖರ್ಗೆ ನಿವಾಸದಲ್ಲಿ ಸೋಲಿನ ಪರಾಮರ್ಶೆ. ಮತಗಳ್ಳತನ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆ, ಬಿಜೆಪಿ ಆಯೋಗದ ವಿರುದ್ಧ ಕಾಂಗ್ರೆಸ್ ಕೆಂಡ. ವೋಟ್ ಚೋರಿ ಬೋಗಸ್ ಎಂದ ಕೇಸರಿ ಪಡೆ. ದೇಶದಾದ್ಯಂತ ಹರಡಿದೆ ಉಗ್ರ ಜಾಲ, ಮೂವರು ಎನ್ಐಎ ವಶಕ್ಕೆ. ಉಮರ್ ಮನೆ ಉಡೀಸ್ ಬಗೆದಷ್ಟು ಬಯಲಾಗ್ತಿದೆ ಡೆಲ್ಲಿ ಸ್ಫೋಟ ಕಹಾನಿ. ಸಾಲು ಮರದ ತಿಮ್ಮಕ್ಕಗೆ ಅಂತಿಮ ನಮನ, ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯ ಸಂಸ್ಕಾರ. ಪರಮೇಶ್ವರ್ ಖಂಡ್ರೆ ಸೇರಿ ಗಣ್ಯರಿಂದ ಗೌರವ.